ಈ ಕೃಷಿ ಭೂಮಿಯನ್ನ ಪರಿವರ್ತನೆ ಇಲ್ಲದೆ, ಅನುಮೋದನೆ ಇಲ್ಲದೆ, ಅಂದ್ರೆ ಸಕ್ಷಮ ಪ್ರಾಧಿಕಾರದಿಂದ ವಿಶೇಷವಾಗಿ ನಮ್ಮ ಬೆಂಗಳೂರು ಸುತ್ತಮುತ್ತಲೂ ಅಕ್ರಮ ಬಡಾವಣೆಗಳು ನಿರ್ಮಾಣ ಮಾಡ್ತಾವ್ರೆ. ಯಾವುದೂ ಮೂಲಭೂತ ಸೌಕರ್ಯ ಕೊಡೋದಿಲ್ಲ, ಕನ್ವರ್ಷನ್ ಇಲ್ಲ, ಪ್ಲಾನ್ ಅಪ್ರೂವಲ್ ಇಲ್ಲ, ರಿಜಿಸ್ಟ್ರೇಷನ್ನು ಕೂಡ ಬೋಗಸ್ಸೆ. ಯಾವುದೋ ಕೋಡ್ ನಂಬರ್ ಹಾಕಿ ಹೊಡಿತಾವ್ರೆ. ಅದು ನಮ್ಮ ಕಂದಾಯ ಸಚಿವರು ಕೂಡ ಗಮನಕ್ಕೆ ತಂದಿದ್ವಿ. ಕಳೆದ ಸರಿ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ನಾಳೆಯಿಂದಾನೇ ಅದನ್ನ ನಾವು ಕ್ರಮ ತಗೊಂತೀವಿ, ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ನಮ್ಮ ಕಂದಾಯ ಸಚಿವರು ಕೂಡ ನನಗೆ ಉತ್ತರವನ್ನು ಕೊಟ್ಟಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಅಕ್ರಮ ಬಡಾವಣೆಗಳು ಒಂದೂ ನಿಂತಿಲ್ಲ. ರಿಜಿಸ್ಟ್ರೇಷನ್ ರಾಜಾರೋಷ ನಡೀತಾ ಐತೆ. ತಮ್ಮ ಗಮನಕ್ಕೆ ಸೆಳಿತೀನಿ, ಪ್ರತಿನಿತ್ಯ ನನ್ನ ಕ್ಷೇತ್ರದಲ್ಲಿ ಯಲಹಂಕ, ಹೆಸರುಘಟ್ಟ, ಮಾದನಾಯಕನಹಳ್ಳಿ ನನ್ನ ಕ್ಷೇತ್ರದಲ್ಲೇ ನೂರು ನೂರು ನೂರತ್ತು ರೆವಿನ್ಯೂ ಲೇಔಟ್ಗಳನ್ನ ರಿಜಿಸ್ಟ್ರೇಷನ್ ಮಾಡ್ತಾರೆ.
ಓಕೆ,
ಯಾವ ತರ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಆಗ್ಲೇ ಕಂದಾಯ ಸಚಿವರಿಗೆ ಹೇಳಿದ್ದೀನಿ. ಅದರ್ ಕೋಡಲ್ಲಿ ಹಾಕಿ ಹೊಡಿತಾರೆ ಅದ್ಲ ಕಡೆಗೆ ಇಲ್ಲಿಗಲ್ಲು. ಒಂದು ಸಬ್ ರಿಜಿಸ್ಟ್ರೇಷನ್ಗೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿ ಲಂಚ ತಗೊಂತಾರೆ. ಇದು ಓಪನ್ ಸೀಕ್ರೆಟ್. ಅಂದ್ರೆ ಒಂದು ದಿನಕ್ಕೆ ನೂರು ಮಾಡಿದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಒಂದು ಸಬ್ ರಿಜಿಸ್ಟರ್ ಅಲ್ಲಿ ಲಂಚ ತಗೊಳ್ಳೋವಂಥದ್ದು. ಎಲ್ಲಿ ಹೋಗ್ತದೆ ಆ ಲಂಚದ ದುಡ್ಡು? ಅವ್ರು ಹೇಳುವಂಥವ್ರು ನಾವು ಮೇಲ್ಗಡೆಯವ್ರು ಕೊಡಬೇಕು ಅಂತ. ಯಾರು ಮೇಲ್ಗಡೆಯವರು ಅಂತ ನನಗೂ ಗೊತ್ತಿಲ್ಲ. ಕಂದಾಯ ಸಚಿವರ ಮೇಲೆ ನನಗಂತೂ ನಂಬಿಕೆ ಐತೆ ಸರ್, ಅವರು ಸ್ವಚ್ಛವಾಗಿರ್ತಾರೆ, ಕ್ರಮ ತಗೊಂತಾರೆ. ಯಾಕಂದ್ರೆ ಇಲ್ಲಿವರೆಗೂ ನಾನು ಅಲಿಗೇಷನ್ ಮಾಡಿಲ್ಲ. ಆದ್ರೆ ಆ ದುಡ್ಡು ಎಲ್ಲಿಗೆ ಹೋಗ್ತದೆ? I G ಆರ್ಗೆ ಹೋಗ್ತದಾ, ಡಿ ಆರ್ಗೆ ಹೋಗ್ತಾರಾ, ಇಲ್ಲ ಕ್ಷೇತ್ರದ ಎಂ ಎಲ್ ಎ ಕೊಡ್ತಾರಾ, ಸಂಬಂಧಪಟ್ಟಂತ ಇನ್ಯಾರಿಗಾನ ದೊಡ್ಡವ್ರು ಕೊಡ್ತಾರ ಗೊತ್ತಿಲ್ಲ.
ಆಯ್ತಾ, ಉತ್ತರ ಕೊಡ್ಲಿ.
ಅವ್ರು ಹೇಳುವಂಥದ್ದು ಪ್ರತಿ ತಿಂಗಳು ಸಬ್ ರಿಜಿಸ್ಟರ್ ಇಂದ ಎಂಟು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ನಾವು ಕೊಡ್ತೀವಿ ಅಂತೇಳಿ. ಇದು ಒಂದು ಲಂಚತನ. ಎರಡನೇದು, ಇವತ್ತೇನು ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಕನಸ್ಕೊಂಡವ್ರೆ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ. ಅಣ್ಣ, ನೀವು ನೋಡ್ಬೋದು ಹೊರಗಡೆಗೆ ಇಪ್ಪತ್ತಡಿ ರೋಡು, ಡ್ರೈನೇಜ್ ಇಲ್ಲ, ನಾಲ್ಕು ಕಲ್ಲು, ಕರೆಂಟ್ ಇಲ್ಲ, ಏನು ಇಲ್ಲ. ಅದಕ್ಕೆ ಸರ್ಕಾರ, ನಾವು ಎಂ ಎಲ್ ಎಗಳು ಒಂದು ಹತ್ತು ಮನೆ ಕಟ್ಟಿದ ಮೇಲೆ ಓಟ್ಗೋಸ್ಕರ ನಾವು ಅಲ್ಲಿ ಡೆವಲಪ್ಮೆಂಟ್ ದುಡ್ಡು ಹಾಕ್ಬೇಕು. ಹತ್ತು ರೂಪಾಯಿ ಆದಾಯ ಇಲ್ಲ, ನೂರು ರೂಪಾಯಿ ನಾವು ಖರ್ಚು ಮಾಡ್ತಾ ಇದೀವಿ. ಇದು ಬಹಳ ದೊಡ್ಡದಾದಂತ ಸಮಸ್ಯೆ. ಕಳಸರಿ ಅಸೆಂಬ್ಲಿಯಲ್ಲೂ ಕೂಡ ಅಮೆಂಡ್ಮೆಂಟ್ ಮೂವ್ ಮಾಡಿದ್ರು. ಅದು ಇಂಪ್ಲಿಮೆಂಟ್ ಮಾಡಿದ್ರೆ ಇಮಿಡಿಯೇಟ್ ನಿಂತು ಹೋಗ್ತದೆ. ನನ್ನ ಒತ್ತಾಯ ಇರ್ತಕ್ಕಂಥದ್ದು ತಕ್ಷಣ ಅಮೆಂಡ್ಮೆಂಟ್ ಏನಿದೆಯೋ ಅದು ಇಂಪ್ಲಿಮೆಂಟ್ ಮಾಡಬೇಕು. ಇಷ್ಟು ಸರ್ಕಾರ ಉತ್ತರ ಕೊಟ್ಟರು ಅಸೆಂಬ್ಲಿಯಲ್ಲಿ, ಸನ್ಮಾನ್ಯ ಸಭಾಧ್ಯಕ್ಷರು ತಮ್ಮ ಆದೇಶದ ಮೇಲೇನೆ ಆಗಿದ್ದಿದ್ದು. ಇಲ್ಲಿಯವರೆಗೂ ರಾಜಾರೋಷ ಮಾಡ್ತಾ ಇರ್ತಕ್ಕಂಥ ಸಬ್ ರಿಜಿಸ್ಟರ್ ಮೇಲೆ ಕ್ರಮ ತಗೊಬೇಕು, ಸಸ್ಪೆಂಡ್ ಮಾಡಬೇಕು. ಮತ್ತೆ ಅವ್ರು ಕೋರ್ಟಿಂದ ವಾಪಸ್ ಬರ್ತಾರೆ, ಬಂದವರೇ ಇದ್ರದ್ದು.
ಓಕೆ ಮಂತ್ರಿಗಳು,
ಅಟ್ಲೀಸ್ಟ್ ನಾವು ಅಷ್ಟು ಮಾಡ್ಲಿಲ್ಲ ಅಂತಂದ್ರೆ ನಮಗೆ ಗೌರವ ಇರೋದಿಲ್ಲ. ನೀನ್ ಏನಾದ್ರೂ ಮಾತಾಡ್ಕೋ ಎಂ ಎಲ್ ಎ, ನಿನ್ನ ಏರಿಯಾದಲ್ಲೇ ನಾವು ರಿಜಿಸ್ಟ್ರೇಷನ್ ಮಾಡ್ತೀವಿ ಅಂತೇಳಿ ಈಗಲೂ ಮಾಡ್ತಾವ್ರೆ. ದಯವಿಟ್ಟು ಸರ್ ನಮ್ಮ ಗೌರವವನ್ನು ಉಳಿಸ್ಬೇಕು. ಇಲ್ಲ ಅಂತಂದ್ರೆ ಇವನು ಎಂ ಎಲ್ ಎ ಸುಮ್ಮನೆ ಅವನೇ ಅಂದ್ರೆ ಇವನಿಗೆ ಏನೋ ಹೋಗ್ತದೆ ಅನ್ನೋದೊಂದು ಬರ್ತದೆ.
ಓಕೆ ಆಯ್ತು.
ದಯವಿಟ್ಟು ಅದ್ರ ಗಮನ ಕೊಟ್ಟು ಕ್ರಮ ತಗೊಬೇಕು, ತಾವು ಅನೌನ್ಸ್ ಮಾಡ್ಬೇಕು.
ಬಾಲಿಂಗ
ಮಾನ್ಯ ಅಧ್ಯಕ್ಷರೇ, ಅವರು
ಒಂದು ವಿಷಯ ಹೊರತುಪಡಿಸಿ, ಯಾಕಂದ್ರೆ ನನ್ಗದ್ ಗೊತ್ತಿಲ್ಲ ಎಷ್ಟು ದಿನಕ್ಕೆ ಕಲೆಕ್ಟ್ ಆಗುತ್ತೆ, ಎಷ್ಟು ಯಾರಿಗೆ ಹೋಗುತ್ತೆ, ಆ ವಿಷಯ ಗೊತ್ತಿಲ್ಲ. ಅದು ಬಿಟ್ಟು ಅವ್ರು ಹೇಳಿದ್ದು ಉಳಿದಿದ್ದ ಎಲ್ಲ ವಿಷಯಗಳನ್ನು ನಾನು ಒಪ್ತೇನೆ, ಯಾವುದು ಕೂಡ ನಾನು ಇಲ್ಲ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಾನು ನೀವು ಹೇಳಿದ್ದೆಲ್ಲ ಒಪ್ತೀನಿ ಅಂದ್ರೆ ಅದು ಸೇರ್ಕೊಳ್ತದೆ. ನಡೀತಾ ಇರ್ಬೋದು, ಯಾ ನನಗೆ ಗೊತ್ತಿಲ್ಲ, ನಡೀತಾ ಇಲ್ಲ ಅಂತ ಹೇಳೋದಿಲ್ಲ. ಎಷ್ಟು ದಿನಕ್ಕೆ ವಸೂಲಿ ಆಗ್ತಾ ಇದೆ, ಯಾರ್ಯಾರಿಗೂ ಹೋಗ್ತಾ ಇದೆ ಭಾಗ ನನಗದು ಗೊತ್ತಿಲ್ಲ. ಇದರ ನನ್ನ ಗೋಜಿಗೆ ನನ್ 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 ಗೋಜಿಗೆ ಬರಬಾರ್ದು ಇದು ಅಂತ ಹೇಳಿನೇ ಈ ಬಾರಿ ಈ B M R D A ವ್ಯಾಪ್ತಿಯಲ್ಲಿ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅನ್ನ ನಾನು ಕೌನ್ಸಿಲಿಂಗ್ ಮುಖಾಂತರ ಮಾಡಬೇಕು ಅಂತ ಕ್ಯಾಬಿನೆಟ್ ಅಲ್ಲಿ ಒಪ್ಪಿಗೆ ತಗೊಂಡು ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರೆ ಇದೆಲ್ಲ ಬರೋದು ಅಲ್ಲಿಗೆ ತಾನೆ. ಆಮೇಲೆ ಹೇಳ್ತಾರೆ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅಲ್ಲಿ ಮಿನಿಸ್ಟ್ರಿಗೆ ಇಷ್ಟೋಯ್ತು ಅಷ್ಟೋಯ್ತು ಅಂತ. ಅದಕ್ಕೆ ಕೌನ್ಸಿಲಿಂಗ್ ಮಾಡ್ಬಿಟ್ರೆ ನಮಗೆ ತಂಟೆನೇ ಇಲ್ವಲ್ಲ. ಜೊತೆಗೆ ಇನ್ನೊಂದು ಒಪ್ಪಿಗೆಯನ್ನ ತಗೊಂಡಿದ್ದೇವೆ. ಅದರಲ್ಲಿ ಯಾರು ಕಳೆದ ಎಂಟು ವರ್ಷದಲ್ಲಿ ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಬೆಂಗಳೂರಲ್ಲಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಕಡ್ಡಾಯವಾಗಿ ಹೊರಗಡೆಗೆ ಹಾಕ್ಬೇಕು ಅಂತಾನು ಅದರಲ್ಲಿ ಒಪ್ಪಿಗೆಯನ್ನ ತಗೊಂಡಿದ್ದೇವೆ. ಅಟ್ಲೀಸ್ಟು ಅದರಲ್ಲಾದ್ರೂ ನಮ್ಮದು ಇದರಲ್ಲಿ ಏನು ಪಾತ್ರ ಇಲ್ಲ ಅನ್ನುವಂತಹದ್ದು ಅಟ್ಲೀಸ್ಟ್ ಸ್ಪಷ್ಟ ಆಗ್ಬೇಕು ಅದರಲ್ಲಾದ್ರೂ ಕೂಡ. ಮತ್ತು ಇದೆಲ್ಲ ನಡೀತಾ ಇರೋದು ಕೆಲವರು ಪಟ್ಟಭದ್ರ ಜಾಗಗಳಲ್ಲಿ ಕೂತ್ಕೊಂಡು ನಡೆಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇವ್ರನ್ನೆಲ್ಲ ಸ್ವಲ್ಪ ಹೊರಗಡೆ ಹಾಕ್ಬೇಕು ಅಂತೇಳಿ, ಅದಕ್ಕೆ ಕಡ್ಡಾಯವಾಗಿ ಹೊರಗಡೆ ಹಾಕುವಂತ ಕೆಲಸ ಮಾಡ್ತಾ ಇದ್ದೇವೆ. ಇದು ಪೂರಕವಾಗಿ ಅಷ್ಟೇ. ಈಗ ಅವ್ರ ವಿಷಯಕ್ಕೆ ನಾ ಬರ್ತೇನೆ. ಅವರು ಕೇಳಿದ್ದು ಕೃಷಿ ಭೂಮಿ ಪರಿವರ್ತನೆ ಆಗದೆ ಹೋದ್ರೂ ಕೂಡ ನಿವೇಶನಗಳಾಗಿ ನೋಂದಣಿ ಆಗ್ತಾ ಇದೆ, ನಿಜ ಆಗ್ತಾ ಇದೆ, ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಯಾಕೆ ಅಂದ್ರೆ ಇಲ್ಲ ಅಂತ ಹೇಳಿದ್ರೆ ನಾನೇನಾದ್ರೂ ಇಲ್ಲಿ ಅವರು ನಾವು ಉತ್ತರ ಕೊಡುವಾಗ ನೀವೇನ್ ಕೇಳಿದ್ರೆ ಅದಕ್ಕೆ ನಾನು ಲೀಗಲ್ ಆಗಿ ಉತ್ತರ ಕೊಟ್ಟಿದ್ದೇನೆ. ಆದ್ರೆ ನೀವ್ ಹೇಳ್ತಾ ಇರೋದು ನಿಜ ನಡೀತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಸೂರ್ಯನ್ಗೆ ಟಾರ್ಚ್ ಹಿಡ್ದಂಗೆ ಆಗುತ್ತೆ, ಆ ತರ ಕೆಲಸ ಮಾಡಕ್ ಹೋಗಲ್ಲ. ಲಾಸ್ಟ್ ಟೈಮ್ ಒಂದು ಅಮೆಂಡ್ಮೆಂಟ್ ಮೂವ್ ಮಾಡಿದ್ದೆ. ಅಮೆಂಡ್ಮೆಂಟ್ ಸಂದರ್ಭದಲ್ಲಿ ತಾವು ಮಾತಾಡುವಾಗೂ ತಾವು ಹೇಳಿದ್ರಿ ಯಾವ ತರ ಇವರು ಅಕ್ರಮವನ್ನ ಕ್ರಮಬದ್ಧವಾಗಿ ಮಾಡ್ತಾರೆ ಅಂತ. ಹೇಳೋದಕ್ಕೆ ವಿಷಾದ ಆಗುತ್ತೆ, ನಾನು ಲಘುವಾಗಿ ಹೇಳ್ತಾ ಇಲ್ಲ, ಗಂಭೀರತೆಯಿಂದ ಹೇಳ್ತಾ ಇದ್ದೇನೆ. ಅಕ್ರಮವನ್ನ ಕಾನೂನು ಬಳಸ್ಕೊಂಡು ಮಾಡ್ತಾ ಇದ್ದಾರೆ, ಇದು ನಡೀತಾ ಇದೆ, ಇಲ್ಲ ಅಂತಲ್ಲ, ಕಾಲದಿಂದ ನಡೆದು ಬಂದಿದೆ. ಆದ್ರೆ ಒಂದಂತೂ ಸಂಕಲ್ಪ ಮಾಡಿದ್ದೇವೆ. ಹೋದ್ ಬಾರಿ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನನ್ಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ರು, ಇದನ್ನ ನಿಲ್ಲಿಸ್ಬೇಕು ಅಂತ. ನಿಲ್ಲಿಸ್ಬೇಕು ಅಂತೇಳಿ ನಾವು ಹೋಗಿ ಏನೋ ಅಲ್ಲಿ ನಿಂತ್ಕೊಂಡು ನಾನು ನಾನೇ ನಿಲ್ಲಿಸ್ತೀನಿ ಅಂತ ಹೋದ್ರೆ ಇದ್ಯಾರು ಅವರು ನಾವು ಚಾಪೆ ಕೆಳಗೆ ನುಗ್ಗಿದ್ರೆ ರಂಗೋಲಿ ಕೆಳಗೆ ನುಗ್ಗುವಂತ ವ್ಯವಸ್ಥೆಗಳು ಕೂಡ ಇವತ್ತು ಇದಾವೆ. ಹಾಗಾಗಿ ಅವ್ರೇನ್ ಹೇಳಿದ್ರಲ್ಲ, ಈ ರಿಜಿಸ್ಟ್ರೇಷನ್ ಅಲ್ಲಿ ಅದರ್ಸ್ ಅಂತ ಒಂದು ಕ್ಯಾಟಗರಿ ಇದೆ.
ಇವರು ಕೃಷಿ ಭೂಮಿಯಲ್ಲಿ ಸೈಟ್ಗಳನ್ನ ರಿಜಿಸ್ಟರ್ ಮಾಡುವಾಗ ಅದರ್ಸ್ ಅಂತ, ಅದರ್ಸ್ ಅಂದ್ರೆ ಯಾವುದು? ಗ್ರಾಮ ಠಾಣದಲ್ಲಿರುವಂತಹದ್ದು, ಆಶ್ರಯ ನಿವೇಶನಗಳು, ಇದಕ್ಕೆ ಅಂತ ಒಂದು ಅದರ್ಸ್ ಅಂತ ಕ್ಯಾಟಗರಿ ಕೊಟ್ಟಿದ್ರೆ ಇವರು ಅದರ್ಸ್ ಅಂತ ಹಾಕ್ಬಿಟ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಸೈಟ್ಗಳನ್ನ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಇದನ್ನ ನಾವು ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಆನ್ಲೈನ್ ಖಾತಾ ಇಂಟೆಗ್ರೇಷನ್ ಮಾಡಬೇಕು. ಅಂದ್ರೆ ಯಾರಿಗೆ ಗ್ರಾಮ ಪಂಚಾಯತಿಯವರು ಈ ಖಾತಾ ಕೊಟ್ಟಿದ್ದಾರೆ, ಯಾರಿಗೆ ಮುನ್ಸಿಪಾಲಿಟಿಯವರು ಈ ಖಾತಾ ಕೊಟ್ಟಿದ್ದಾರೆ, ಅದು ನೇರವಾಗಿ ನಮ್ಮ ಸಿಸ್ಟಮ್ಗೆ ಲಿಂಕ್ ಆದ್ರೆ ಈ ತರ ಬೋಗಸ್ ಖಾತೆಗಳನ್ನ ಹಾಕಿ ನಿಲ್ಸು ಖಾತೆ ನೋಂದಣಿ ಮಾಡುವಂತ ಅದನ್ನ ನಿಲ್ಲಿಸಬಹುದು. ಇದನ್ನ ನಾನು ಲಾಸ್ಟ್ ಟೈಮ್ ಅಮೆಂಡ್ಮೆಂಟ್ ಮಾಡಿ ಆ ಅಮೆಂಡ್ಮೆಂಟ್ ಅನ್ನ ಪ್ರೆಸಿಡೆನ್ಷಿಯಲ್ ಅಸೆಂಟ್ಗೆ ಹೋಗ್ಬೇಕದು ಹೋಗಿದೆ, ಇನ್ನು ಪ್ರೆಸಿಡೆನ್ಷಿಯಲ್ ಅಸೆಂಟ್ ಆಗಿ ಬಂದಿಲ್ಲ, ಹಾಗಾಗಿ ಸ್ವಲ್ಪ ವಿಳಂಬ ಆಗಿದೆ. ಜೊತೆಗೆ ಮಧ್ಯದಲ್ಲಿ ಚುನಾವಣೆ ಬಂದು ಮೂರು ತಿಂಗಳು ಇದನ್ನ ಇಂಪ್ಲಿಮೆಂಟೇಷನ್ ನನ್ಗೆ ಮಾಡಕ್ ಆಗ್ಲಿಲ್ಲ. ಮೂರು ತಿಂಗಳು ನಮ್ ಟೈಮ್ ಶೆಡ್ಯೂಲು ಡಿಲೇ ಆಗಿದೆ. ಆದ್ರೂ ಕೂಡ ನಾನು ಇಲ್ಲಿ ಏನ್ ಮಾತು ಕೊಟ್ಟಿದ್ದೇನೆ, ಹೋದ್ ಬಾರಿ ಇಲ್ಲಿ ಅಮೆಂಡ್ಮೆಂಟ್ ಅನ್ನ ತಾವೆಲ್ಲ ಸೇರಿ ಪಾಸ್ ಮಾಡಿಕೊಟ್ಟಾಗ ಆ ಮಾತಿಗೆ ನಾನು ಬದ್ಧ ಇದ್ದೇನೆ. ಈ ತರಹ ಅನಧಿಕೃತ ಬಡಾವಣೆಗಳ ನೋಂದಣಿಯನ್ನ ನಿಲ್ಲಿಸ್ಬೇಕು. ಏನಾದ್ರೂ ಅವರು ಗ್ರಾಮ ಪಂಚಾಯಿತಿಯಲ್ಲಿ ಮುನ್ಸಿಪಾಲಿಟಿ, ಅದು B B M P B B M P ಇರ್ಬೋದು, ಬೇರೆದಿರ್ಬೋದು, ಅಲ್ಲಿ ಖಾತೆ ಮಾಡ್ಕೊಂಡು ಬಂದ್ರೆ ನಿಜವಾದ ಖಾತೆ ಇದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ಗೆ ನಾವು ನಿಲ್ಸೋದಿಲ್ಲ. ಖಾತೆ ಕೊಡೋರು ಅವರು, ಅವರು ಸರಿ ತಪ್ಪು ವಿಚಾರ ಮಾಡ್ಬೇಕು. ಅವರು ಒಂದು ಬಾರಿ ಖಾತೆ ಕೊಟ್ಮೇಲೆ ನಾನ್ ಪ್ರಶ್ನೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಅವರ ಖಾತೆ ಇಲ್ಲದೆ ಏನ್ ನೋಂದಣಿಗಳಾಗ್ತಾ ಇದಾವಲ್ಲ ಅದನ್ನ ಕಡಿವಾಣ ಹಾಕೋದಂತೂ ಶತಸಿದ್ಧ. ಅದು ವಿಳಂಬ ಆಗಿರ್ಬೋದು, ಆದ್ರೆ ಆ ಮಾತಿಗೆ ನಾವು ಬದ್ಧ ಇದ್ದೇವೆ. ನಾನು ಹೋದ ವಾರನೂ ಕೂಡ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ದೇನೆ, ಅವ್ರಿಗೆ ಹೇಳಿದ್ದೇನೆ, ಈ ಆನ್ಲೈನ್ ಖಾತೆ ಅದರ್ಸ್ ಅಂತ ತೆಗೆದಾಕ್ಬೇಕು. ಅದರ್ಸ್ ಅಂತ ತೆಗೆದಾಕಿ ಅದು B D A, housing board, K D B, ಗ್ರಾಮ ಪಂಚಾಯತಿ, ಮುನ್ಸಿಪಾಲಿಟಿ ಅವ್ರವ್ರಿಗೆ ಸಪರೇಟ್ ಈ ಖಾತಾ ಇಂಟಿಗ್ರೇಷನ್ ಮಾಡಬೇಕು ಅನ್ನೋಂಥ ನಮ್ಮ ತೀರ್ಮಾನ ಇದೆ. ಅದನ್ನ ಖಂಡಿತವಾಗಿ ಮಾಡ್ತೇವೆ. ಅದನ್ನ ಮಾಡೋದ್ರಿಂದ ಸ್ವಲ್ಪ ಆದಾಯ ನಷ್ಟ ಆಗ್ಬಹುದು ಅಂತಾನೂ ಹೇಳಿದ್ದಾರೆ. ನಷ್ಟ ಆದ್ರೂ ಪರವಾಗಿಲ್ಲ, ಈ ತರ ಅನಧಿಕೃತವಾಗಿ ಆಗ್ಬಾರ್ದು ಅನ್ನುವಂತ ನಿಲುವು ನಮ್ದಿದೆ ಅಧ್ಯಕ್ಷರೇ. ಮಾತಿಂದ ಹಿಂದೆ ಸರಿಯುವಂತ ವಿಚಾರ ಇಲ್ಲ. ವಿಳಂಬ ಸ್ವಲ್ಪ ಒಂದು ಎರಡ್ ಮೂರು ತಿಂಗಳು ಅಷ್ಟೇ ವಿಳಂಬ ಆಗಿದೆ. ಆ ಎಲೆಕ್ಷನ್ ಬಂದಿದ್ರಿಂದ ವಿಳಂಬ ಆಗಿದೆ. ಆ ಮಾ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡೇ ಮಾಡ್ತೇವೆ ಅಧ್ಯಕ್ಷರೇ. ಮುಖ್ಯಮಂತ್ರಿಗಳು ಕಡಾಖಂಡಿತವಾಗಿ ಹೇಳಿದ್ದಾರೆ ಇದು ನಿಲ್ಲಬೇಕು ಅಂತ, ಆ ಕೆಲಸ ಮಾಡ್ತೇವೆ ಅಧ್ಯಕ್ಷ.
ಧನ್ಯವಾದಗಳು ಅಧ್ಯಕ್ಷರೇ.
ಅಧ್ಯಕ್ಷರೇ.
ಆ ಮೂರ್ ಜನ ಸಬ್ ರಿಜಿಸ್ಟರ್ಗಳಾದ್ರೂ ಯಲಹಂಕದಲ್ಲಿ ಸಸ್ಪೆಂಡ್ ಮಾಡ್ತೀವಿ ಸರ್. ಇವತ್ತಿಂದ ಮೌಖಿಕವಾಗಾದ್ರೂ ಅಕ್ರಮ ರಿಜಿಸ್ಟ್ರೇಷನ್ ನಿಲ್ಲಿಸ್ಬಿಡಿ.
ಆಯ್ತು ವಿಶ್ವನಾಥ್, ನೆಕ್ಸ್ಟ್.